ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಆಲೂರ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಲಾಯಿತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ಹಾರಿಸುತ್ತಾ ಬಂದಿದ್ದೇವೆ. ನೆನಪಿದೆಯಲ್ಲ, ನಮ್ಮ ಮಕ್ಕಳು ನೀರು ತರಲು ಹೋಗುತ್ತಿದ್ದರು. ನೆನಪಿದೆಯಲ್ಲ, ಎಣಿಕೆಯ ಮನೆಗಳ ನಿರ್ಮಾಣವಾಗುತ್ತಿತ್ತು. ರೈತರು ಸಾಲ ಮತ್ತು ಬಡ್ಡಿಯ ಹೊರೆಯಿಂದ ಕಂಗಾಲಾಗುತ್ತಿದ್ದರು. ಏನನ್ನು ಮಾಡಲು ಸಾಧ್ಯವಾಗದೆ ಅಸಹಾಯಕರಾಗುತ್ತಿದ್ದರು.
ಪ್ರತಿ 3 ತಿಂಗಳಿಗೊಮ್ಮೆ 2000 ರೂಪಾಯಿ ನರೇಂದ್ರ ಮೋದಿಜಿಯವರು
ದೂರದರ್ಶನದೊಂದಿಗೆ ಫಲಾನುಭವಿ ಬಸವರಾಜ ಹಂಗರಗಿ, ಕಿಸಾನ್ ಸಮ್ಮಾನ್ ಯೋಜನೆ ದೊರೆಯುತ್ತಿರುವ 6,000 ಸಹಾಯಧನ ರೈತರಿಗೆ ನೆರವಾಗಿದೆ ಎಂದರು.
ರೈತರು ನೆಮ್ಮದಿಯ ಬದುಕನ್ನು ಬದುಕುವಂತಾಗಿದೆ ಮತ್ತು ಒಂದು ಯಶಸ್ವಿ ಜೀವನ ನಡೆಸಲಿಕ್ಕೆ ಈ ಮೋದಿಜಿಯವರು ಮಾಡಿರುವಂತಹ ಈ ಕಿಸಾನ್ ಸಮ್ಮಾನ್ ಯೋಜನೆ ಇಡೀ ದೇಶದ ಒಬ್ಬ ರೈತನಿಗೆ ಒಂದು ಒಳ್ಳೆಯ ಬದುಕನ್ನು ಕೊಡೋದಕ್ಕೆ ಬಹಳ ಉತ್ತಮ ಯೋಜನೆ. ಆ ಯೋಜನೆ ನಾನು ಫಲಾನುಭವಿಯಾಗಿದ್ದೇನೆ. ಈ ಒಂದು ಯೋಜನೆ ಹಣ ಇನ್ನೊಂದು ಸ್ವಲ್ಪ ವಿಸ್ತರಿಸಿದರೆ ಒಳ್ಳೆಯದಾಗ್ತದೆ ಅನ್ನೋದು ಈ ಮುಖಾಂತರ narendra modi ಅವರಿಗೆ ರೈತರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೇನೆ.
ಇವತ್ತು ಕೇಂದ್ರ ಸರ್ಕಾರ
ಮತ್ತೋರ್ವ ಫಲಾನುಭವಿ ಮಹೇಶ್ ಪಾಟೀಲ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಉಚಿತ ಆಹಾರ ಧಾನ್ಯ ನೀಡುತ್ತಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದು ಹೇಳಿದರು.
ಮಾಡಿದೆ. ಇವತ್ತು ಬಡವರಿಗೆ ಇದು ಬಹಳ ಕಲ್ಯಾಣ ಆಗಿಂತ ಕಾರ್ಯಕ್ರಮ ಇದೆ. ಕೇಂದ್ರ ಸರ್ಕಾರಕ್ಕೆ ಇನ್ನೊಂದು ಮನವಿ ಮಾಡ್ತೀನಿ, ಪ್ರತಿ ಒಂದು ಮನುಷ್ಯನಿಗೆ 10 ಕೆಜಿ ಅಕ್ಕಿ ಕೊಡೋದ್ರಿಂದ ಬಹಳ ಅತ್ಯುತ್ತಮ ಮತ್ತು ಹಸು ನೀಗಿಸುವಂತ ಕಾರ್ಯ ಆಗುತ್ತೆ ಅಂತ ನಾ ಕೇಂದ್ರ ಸರ್ಕಾರಕ್ಕೆ ಮತ್ತು ಮೋದಿಯವರಿಗೆ ಮನವಿ ಮಾಡಿಕೊಳ್ಳುತ್ತೇನೆ.
ಸರ್ಕಾರ
ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ನರಸಪ್ಪ ಪೂಜಾರಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಡಿ ದೊರೆಯುವ ಸೌಲಭ್ಯಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಸಂಪೂರ್ಣ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಕಾರ್ಯಯೋಜನೆಗಳಾಗಿರುವಂತಹ ಅಟಲ್ ಪೆನ್ಷನ್ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ಯೋಜನೆ ಆಗಿರ್ಬೋದು, ಇವೆಲ್ಲವುಗಳ ಸಾಫಲ್ಯತೆಯೊಂದಿಗೆ ನಮ್ಮ ರೈತರ ಒಂದು ಮುಖದಲ್ಲಿ ನಗುವನ್ನು ಕಾಣುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಒಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಬರ್ತಾ ಇದ್ದಾವೆ.
ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗೊಳಸಂಗಿ ಗ್ರಾಮ ಪಂಚಾಯಿತಿಯಲ್ಲಿ ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಅರಿವು ಮೂಡಿಸಲಾಗುತ್ತಿದೆ. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿ ಸಾರ್ವಜನಿಕರಿಗೆ ಬೋಧಿಸಲಾಯಿತು.
ಕೇವಲ 50ರಿಂದ 55% ಮನೆಗಳಲ್ಲಷ್ಟೇ ಇತ್ತು. ಆದರೆ ಇವತ್ತು ಹತ್ತಿರ ಹತ್ತಿರ 100% ಮನೆಗಳಲ್ಲಿ.
ನಾವು ಆ ರೀತಿ ಮಾಡ್ಕೊಳಕ್
ದೂರದರ್ಶನದೊಂದಿಗೆ ಫಲಾನುಭವಿ ಹನುಮವ್ವ ಮಾದರ ಆಯುಷ್ಮಾನ್ ಭಾರತ ಯೋಜನೆಯಡಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದ್ದು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಯಿತು ಎಂದರು.
ಆರಾಮದಿಂದ ಬಂದು ನಾವು ಮನೆಗೆ ಹತ್ತೀವ್ರಿ. ಆದ್ರೆ ನಮ್ಗೆ ಈಗ ಕಣ್ಣು ಕಾಣಕತ್ಯಾವ್ರಿ. ನಮ್ಮ ಭಾಗ್ಯದ ಏನು ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾವು ನಮ್ಮ ಊರಾಗ ಸರ್ಕಾರ ದವಾಖಾನೆ ಆಗ್ಯದಕ್ಕ ನಮ್ಮ ಸರ್ ನಮ್ಮನ್ನ ಕೊಟ್ಟು ಕಳ್ಸಿದ್ರಿ. ನಮ್ಮನ್ನ ಬಸ್ ತರಿಸಿ ಬಸ್ನ್ಯಾಗ ನಮ್ಗೆ ಕೊಟ್ಟು ಕಳ್ಸಿದ್ರಿ. ನಾವು ಆರಾಮ ಸರಿ ಅದೇವ್ರಿ.
ಪ್ರಧಾನಮಂತ್ರಿ ಸ್ವಸಹಾಯ ನಿಧಿ ಯೋಜನೆ ಇರ್ಬೋದು,
ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಪ್ರಧಾನಿಯವರು ಜಾರಿ ಮಾಡಿರುವ ವಿವಿಧ ಯೋಜನೆಗಳು ದೇಶದ ಪ್ರತಿಯೊಬ್ಬರಿಗೆ ನೀಡಿರುವ ಬೃಹತ್ ಕೊಡುಗೆಯಾಗಿದೆ ಎಂದು ಹೇಳಿದರು.
ಮೇಕ್ ಇನ್ ಇಂಡಿಯಾ ಇರ್ಬೋದು, ಹಾಗೇನೆ ಹೆಣ್ಣು ಮಕ್ಕಳ ಸಲುವಾಗಿ ಹೊಸದಾಗಿ ಇವತ್ತು ಸ್ವಸಹಾಯ ಸಂಘಗಳಿಗೆ 10 ಲಕ್ಷ ರೂಪಾಯಿ ಕಿಮ್ಮತ್ತಿನ ಒಂದು ಡ್ರೋನ್ ಔಷಧ ಹೊಡಿತಕ್ಕ, ಬೆಳೆಗಳಿಗೆ ಔಷಧ ಹೊಡಿತಕ್ಕಂಥ ಒಂದು ಮಷಿನನ್ನು ಕೊಡುವ ಮುಖಾಂತರವಾಗಿ ಅದರಲ್ಲಿ 2 ಲಕ್ಷ ಸಾಲ, 8 ಲಕ್ಷ ಸಬ್ಸಿಡಿ ಕೊಡುವ ಮುಖಾಂತರವಾಗಿ ಸ್ವಸಹಾಯ ಸಂಘಗಳ ಇಬ್ಬರು ಹೆಣ್ಣು ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು, ಆ ತರಬೇತಿ ಕೊಡುವಂಥ ಸಂದರ್ಭದಲ್ಲೂ ಕೂಡ ತಿಂಗಳಿಗೆ 10,000 15,000 ಸಹಾಯಧನ ಕೊಡುವ ಮುಖಾಂತರವಾಗಿ ಅವರಿಗೆ ಒಂದು ಹೆಣ್ಣು ಮಕ್ಕಳಿಗೆ ಮತ್ತೊಂದು ದೊಡ್ಡ ಒಂದು ಕೊಡುಗೆಯನ್ನು ಕೂಡ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹ.